ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸ ಮಾಡಿ ನೋಡಿ, ಹುಚ್ಚರಂತೆ ನಿಮ್ಮ ಹಿಂದೆ ಬರ್ತಾರೆ. ಯಾರು? ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ. ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಕೆಲಸ ಮಾಡಬೇಕು. ಆ ಕೆಲಸ ಏನಪ್ಪ ಅಂದರೆ ವೀಕ್ಷಕರೇ, ಒಂದು 4 ಲವಂಗ, ಒಂದು 2 ಬೆಳ್ಳುಳ್ಳಿಯ ಕಾಳು, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಆ ರೀತಿ ಬೆಳ್ಳುಳ್ಳಿ ಕಾಳು ಒಂದು 2, ಒಂದು 4 ಲವಂಗ. ನೀವು ಇದನ್ನು ತೊಗೊಂಡ್ಬಿಟ್ಟು ಸ್ತ್ರೀ ಅಥವಾ ಪುರುಷ ವಶೀಕರಣ ಮಾಡ್ಕೋಬೋದು ಕೇವಲ 3 ದಿನದಲ್ಲಿ. ಏನಪ್ಪ ಅಂದರೆ ವೀಕ್ಷಕರೇ, ನೀವು ಬೆಳಗ್ಗೆ ಬೆಳಗ್ಗೆ ಏಳಬೇಕು 3 ದಿನ, ಅಂದರೆ 1 ದಿನ, 2 ದಿನ, 3 ದಿನ, ಹೌದಾ? ಬೆಳಗ್ಗೆ ಬೆಳಗ್ಗೆ ಎದ್ದ ಆದ ನಂತರ ವೀಕ್ಷಕರೇ, ನೀವು ಸ್ನಾನ ಮಾಡಿಬಿಟ್ಟು ಆ ಒಂದು ಬೆಳ್ಳುಳ್ಳಿಯ ಕಾಳು 2 ತೊಗೊಂಡ್ಬಿಟ್ಟು ಅದರ ಆ ಕಾಳು ಜೋಡಿಸ್ಬಿಟ್ಟು ಆ ಸೂಜಿಯನ್ನು ಚುಚ್ಚಬೇಕು. ಚುಚ್ಚಿದಾದ ನಂತರ ಆ ಸೂಜಿಯ ತುದಿಯಲ್ಲಿ ಸ್ವಲ್ಪ ದಾರ ಪೋಣಿಸ್ಬೇಕು. ದಾರ ಪೋಣಿಸ್ಬಿಟ್ಟು ನೀವು ಆ ದಾರವನ್ನು ನಿಮ್ಮ ಎಲ್ಲಪ್ಪ ಪರ್ಸಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಪರ್ಸಲ್ಲಿ ಇಟ್ಕೊಂಡ್ಬಿಟ್ಟು ಮತ್ತೊಂದು ಆಮೇಲೆ ಏನು ಮಾಡಬೇಕು ಅಂದರೆ ವೀಕ್ಷಕರೇ, ಲವಂಗನ ನೀವು ಊಟ ಮಾಡುವ ಒಂದು ನಾಷ್ಟ ಅದರಲ್ಲಿ 2 ಕಾಳು ಹಾಕಬೇಕು, ಮತ್ತೊಂದು 2 ಕಾಳು ನಿಮ್ಮ ಪರ್ಸಲ್ಲಿ ಇಟ್ಕೋಬೇಕು. ಈ ರೀತಿ ನೀವು 3 ದಿನ ಮಾಡಿದ ವೀಕ್ಷಕರೇ ಸಾಕು, ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಕೇವಲ 3 ದಿವಸದಲ್ಲಿ ವಶ ಆಗುತ್ತದೆ ವೀಕ್ಷಕರೇ. ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ನೀವಾಗ ನೀವೆಲ್ಲ ಅವರಾಗೋರಿ ಬಂದು ಹೇಳಬೇಕು, ನಿಮ್ಮ ಕಾಲಿಗೆ ಬೀಳ್ತದೆ ವೀಕ್ಷಕರೇ, ಹೌದಾ? ನೀವು ಬಾ ಅಂದರೆ ಬರಬೇಕು, ಹೋಗು ಅಂದರೆ ಹೋಗಬೇಕು. ಒಟ್ಟಿನಲ್ಲಿ ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ, ಹೌದಾ? ಇದು ಕೆಲಸ ಮಾಡುವಾಗ ಹೇಳಿದಲ್ಲ, ಬೆಳಗ್ಗೆ ಏಳಬೇಕು, ಸ್ನಾನ ಮಾಡಬೇಕು, ಹೌದಾ? ನೀವು ಊಟ ಮಾಡಿ ನಾಷ್ಟ ಮಾಡುವಾಗ 2 ಲವಂಗ ಹಾಕಬೇಕು, ಇನ್ನೆರಡು ಲವಂಗ ನಿಮ್ಮ ಪರ್ಸಲ್ಲಿ ಇಟ್ಕೋಬೇಕು. ಹಾಗೆಯೇ 2 ಏನದು ಬೆಳ್ಳುಳ್ಳಿಯ ಕಾಳು ಅದನ್ನು ಜೋಡಿಸ್ಬಿಟ್ಟು ಅದಕ್ಕೆ ಸೂಜಿ ಚುಚ್ಚಿಬಿಟ್ಟು ಸೂಜಿಯ ದಾರ ಸೂಜಿಯ ಇದರಲ್ಲಿ ತುದಿಯಲ್ಲಿ ದಾರವನ್ನು ಪೋಣಿಸ್ಬಿಟ್ಟು ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಸಾಕು. ಈ ರೀತಿ 3 ದಿನ ಮಾಡಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶಕ್ಕೆ ಪಡ್ಕೊಳ್ಳಿ ವೀಕ್ಷಕರೇ. ಇದು ಕೆಲಸ ಯಾವಾಗ ಮಾಡೋಕ್ಕಂದರೆ ಬೆಳಗ್ಗೆ ಏಳಬೇಕು, ಹೌದಾ? ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕು. ಯಾವ ವಾರ ಮಾಡಂದರೆ ಸೋಮವಾರದಿಂದ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ ಸೋಮವಾರ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ. ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.